ಅದೆಷ್ಟೇ ದೊಡ್ಡ ವ್ಯಕ್ತಿ ಯೂಟ್ಯೂಬ್ ಚಾನೆಲ್ ಇಟ್ಟಿದ್ರೂ ಈ ಒಂದು ಹೆಸರು ಕೇಳಿದ್ರೆ ಖಂಡಿತವಾಗ್ಲೂ ನಡ್ಗೋಗ್ಬಿಡ್ತಾರೆ, ಭಯನೇ ಪಟ್ಕೊತಾರೆ. ಏನಪ್ಪ ಅಂದರೆ ಕಾಪಿರೈಟ್ ಇಶ್ಯೂ. ಸೀರಿಯಸ್ಲಿ ಎಲ್ಲರೂ ಫೇಸ್ ಮಾಡೋವಂಥ ಪ್ರಾಬ್ಲಮ್ ಈ ಕಾಪಿರೈಟ್ ಇಶ್ಯೂ ಆಗಿರುತ್ತೆ. ಈ ಇಶ್ಯೂನ ತಡಿಬೇಕು ಅಂದರೆ ವಿತೌಟ್ ನಾನ್ ಕಾಪಿರೈಟ್ ಸಾಂಗ್ಸ್ನ ನಮ್ಮ ಒಂದು ವೀಡಿಯೋಸಲ್ಲಿ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗುತ್ತೆ. ಬಟ್ ಈ ನಾನ್ ಕಾಪಿರೈಟ್ ಸಾಂಗ್ಸ್ ಎಲ್ಲಿ ಸಿಗ್ತವೆ, ಎಲ್ಲಿ ಡೌನ್ಲೋಡ್ ಮಾಡೋದು, ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಈ ಒಂದು ವೀಡಿಯೋಲಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವೀಡಿಯೋನ ಕೊನೆ ತನಕ ನೋಡಿ, ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ನಡೀತಾ ಇದೆ, ಸೌಂಡ್ ಆಬ್ವಿಯಸ್ಲಿ ಕೇಳಿಸೇ ಕೇಳಿಸುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಹಾಗೆ ಖರಾಬಾಗಿ ಒಂದು ಮೂವಿ ಸೀನ್ ಥರ ವೀಡಿಯೋಸ್ಗಳನ್ನ ಶೂಟ್ ಮಾಡಿರ್ತೀವಿ, ಅದಕ್ಕೆ ಸಾಂಗ್ಸ್ಗಳನ್ನೆಲ್ಲ ಆ್ಯಡ್ ಮಾಡಬೇಕು ಅಂತ ಅಲ್ಲಿ ಇಲ್ಲಿ ಡೌನ್ಲೋಡ್ ಮಾಡಿ ಅದನ್ನು ಆ್ಯಡ್ ಮಾಡ್ತೀವಿ. ಯೂಟ್ಯೂಬಲ್ಲೂ ಎಡಿಟ್ ಮಾಡಿ ಪೋಸ್ಟ್ ಮಾಡಿರ್ತೀವಿ. ಟಕ್ ಅಂತ ನೋಡಿದ್ರೆ ಕಾಪಿರೈಟ್ ಇಶ್ಯೂ ಬಂದುಬಿಟ್ಟಿರುತ್ತೆ. ಒಂದು ಸಾಂಗ್ಸ್ನ ಡಿಲೀಟ್ ಮಾಡು, ಇಲ್ಲಾಂದರೆ ವೀಡಿಯೋನ ಅರ್ಧ ಕಟ್ ಮಾಡಿ ಟ್ರಿಮ್ ಮಾಡಿಬಿಡು ಹೋಗ್ಬಿಡು ಅಂತ ಹೇಳ್ಬಿಡ್ತಾರೆ. ನಮ್ಗೆ ಏನು ಮಾಡೋದು ಅಂತ ಗೊತ್ತಿಲ್ದರೆ ಯಾವುದೋ ಒಂದು ಸಾಂಗು ಸುಮ್ಮನೆ ಅದಕ್ಕೆ ರೀಪ್ಲೇಸ್ ಮಾಡಿಬಿಟ್ಟಿರ್ತೀವಿ. ಇದು ತುಂಬ ನೋವಾಗುತ್ತೆ ಖಂಡಿತವಾಗ್ಲೂ, ಯಾಕಂದರೆ ಅಷ್ಟು ಚೆನ್ನಾಗಿ ವೀಡಿಯೋಸ್ನ ಶೂಟ್ ಮಾಡಿರ್ತೀವಿ, ಬಟ್ ಕಾಪಿರೈಟ್ ಇಶ್ಯೂ ಬಂತು ರೀಪ್ಲೇಸು ಅಂದರೆ ತುಂಬ ಕಷ್ಟ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ಯೂಟ್ಯೂಬ್ ಅವರೇ ನಮಗೆ ಒಂದು ಆ್ಯಪ್ನ ಸಜೆಷನ್ ಮಾಡ್ತಾ ಇದ್ದಾರೆ. ಯಾವ ಆ್ಯಪು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ಮಲ್ಲೂ ಕೂಡ ನೋಡಿರ್ತೀರ. ಅಫ್ಕೋರ್ಸ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದೇ ಥರದೊಂದು ವೀಡಿಯೋನ ನಾನು ಮಾಡಿದ್ದೆ. ಆ ಟೈಮಲ್ಲಿ ಪರ್ಟಿಕ್ಯುಲರಾಗಿ ಜನರಲಿ ಯಾರಿಗೂ ಗೊತ್ತಾಗಿರಲಿಲ್ಲ ಅಷ್ಟೊಂದು ಆ ಒಂದು ಆ್ಯಪ್ ಬಗ್ಗೆ. ಬಟ್ ಇವತ್ತು ಟ್ವೆಂಟಿ ಫೈಯಲ್ಲಿ ತುಂಬ ಜನಕ್ಕೆ ಈ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡೋದ್ರಲ್ಲಿ ನನಗೆ ತುಂಬ ಖುಷಿ ಇದೆ. ಜೊತೆಗೆ ಈ ಒಂದು ವಿಡಿಯೋ ತುಂಬ ಜನಕ್ಕೆ ಇಂಪಾರ್ಟೆಂಟ್ ಆಗೇ ಆಗುತ್ತೆ, ಯೂಸ್ಫುಲ್ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಆ್ಯಂಡ್ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡ್ ಮುಖಾಂತರ ತೋರಿಸ್ತಾ ಇರ್ತೀನಿ. ನೀವು ಅಷ್ಟು ವೀಡಿಯೋಸ್ಗಳನ್ನ ನೋಡ್ಬೋದು ನೀವೇ. ಸೊ ತುಂಬ ನಾನೇ ಇದರಲ್ಲಿ ಸಾಂಗ್ಸ್ಗಳನ್ನ ಯೂಸ್ ಮಾಡಿದ್ದೀನಿ. ಇದರಿಂದ ಏನೇನು ಯೂಸ್ಫುಲ್ಲು ಅಂತ ಹಾಗೆ ಹೇಳ್ತಾ ಇರ್ತೀನಿ, ಸೈಡಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ಕೂಡ ತೋರಿಸ್ತಾ ಇರ್ತೀನಿ. ಮೇಯ್ನ್ ಥಿಂಗ್, ಈ ಆ್ಯಪಲ್ಲಿ ನೀವು ಎಲ್ಲ ಥರದ ಸಾಂಗ್ಸು ಯೂಸ್ ಮಾಡ್ಬೋದು. ಅಂದರೆ ಮೂವಿ ಸಾಂಗ್ಸ್ ಅಲ್ಲ, ಇದಕ್ಕೆ ಡಿಫಾಲ್ಟಾಗಿ ಕೊಟ್ಟಿರ್ತಾರೆ ಯೂಟ್ಯೂಬ್ ಅವರೇ ಈ ಥರ ಈ ಥರ ಅಂತ. ಲೈಕ್ ಇವಾಗ ನಿಮಗೆ ರೊಮ್ಯಾಂಟಿಕ್ಕಾಗಿ ಏನಾನ ಸಾಂಗ್ಸ್ ಬೇಕು ಅಂದರೆ ಮೋಡ್ಗಳನ್ನ ಸೆಟ್ ಮಾಡ್ಬೋದು. ಎಮ್ ಒ ಓ ಡಿ ಮೂಡ್ಗಳನ್ನ ಸೆಟ್ ಮಾಡ್ಕೊಬೋದು. ಲೈಕ್ ಇವಾಗ ನೀವು ಹ್ಯಾಂಗ್ರಿ ಆಗಿರ್ತೀರ ಅಂದ್ಕೊಳ್ಳಿ, ಹ್ಯಾಂಗ್ರಿ. ಸೊ ಇವಾಗ ಒಂದು ಡಿಪ್ರೆಷನಲ್ಲಿ ಒಂದು ಸಾಂಗ್ ಬೇಕು ಅಂದರೆ ಡಿಪ್ರೆಷನ್ನು. ಸೊ ಒಂಥರ ಆ್ಯಟಿಟ್ಯೂಡ್ ಆಗಬೇಕು ಅಂದರೆ ಅದಕ್ಕೂ ಇದೆ, ಎಲ್ಲವೂ ಐತೆ. ಈಸಿಯಾಗಿ ನೀವು ಇದರಲ್ಲೇ ಇಂಪೋರ್ಟ್ ಮಾಡ್ಕೊಬೋದು. ಜಸ್ಟ್ ನೀವು ವೀಡಿಯೋನ ಆ್ಯಡ್ ಮಾಡಿ ಇಂಪೋರ್ಟ್ ಮಾಡಿ ಹಂಗೆ ಎಡಿಟ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಯೂಟ್ಯೂಬ್ಗೂ ಕೂಡ ಪೋಸ್ಟ್ ಮಾಡ್ಕೊಬೋದು, ಲೈಕ್ ಸೇವು ಕೂಡ ಮಾಡ್ಬೋದು. ಸೊ ಇದರಿಂದ ನಿಮಗೆ ಯಾವುದೇ ಥರದ ಕಾಪಿರೈಟ್ ಇಶ್ಯೂ ಖಂಡಿತವಾಗ್ಲೂ ಬರೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಇದನ್ನು ತುಂಬ ಜನ ಯೂಸ್ ಮಾಡ್ತಾ ಇರ್ತಾರೆ. ಸೊ ನಾನು ಪ್ಲೇಸ್ಟೋರಲ್ಲಿ ರಿವ್ಯೂಸ್ನ ಆದರೆ ತೋರಿಸ್ತಿರ್ತೀನಿ ನೋಡಿ. ಸೊ ಇವತ್ತಿಗೂ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಯಾವುದೇ ಕಾರಣಕ್ಕೂ ಕಾಪಿರೈಟ್ ಇಶ್ಯೂ ಬರಲ್ಲ. ಆ್ಯಂಡ್ non copyright ಸಾಂಗ್ಸು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಕೂಡ ಬರುತ್ತೆ. ಕೆಲವು ಮೂವಿ ಸಾಂಗ್ಸ್ ಎಲ್ಲ ನಾನು ಕೂಡ ಇತ್ತೀಚೆಗೆ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಜಸ್ಟ್ ಬರ್ತಾರಲ್ಲ, ಅವು ಯಾವುದೂ ಬರಲ್ಲ, ಜಸ್ಟ್ ಮ್ಯೂಸಿಕ್ಸ್ ಮಾತ್ರನೇ ನೀವು ಯೂಸ್ ಮಾಡೋ ಥರ ಇರುತ್ತೆ. ಬಟ್ ಏನೇ ಅಂದ್ರೂ ನಾವು ಡಿಫಾಲ್ಟಾಗಿ ಒಂದು ಸಾಂಗ್ನ ಮೈಂಡಲ್ಲಿ ಇಟ್ಟಿರ್ತೀವಿ, ಆ ವೀಡಿಯೋನ ಹಂಗೆ ಶೂಟ್ ಮಾಡಿರ್ತೀವಿ. ಆ ಟೈಮ್ಗೆ ಅದನ್ನು ಹಾಕೋಕ್ಕಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ. ಕೆಲವರು ಇನ್ನೂ ಈಸಿಯಾಗಿ ಡಿಫಾಲ್ಟಾಗೆ ಕೊಟ್ಟಿರೋ ಅಂಥ ವೈ ಟಿ ಸ್ಟುಡಿಯೋ ಏನಿರುತ್ತೆ, ಈ ವೈ ಟಿ ಸ್ಟುಡಿಯೋಲ್ಲಿ ನಿಮಗೆ ಲೈಬ್ರರಿ ಅಂತ ಬರುತ್ತೆ. ಈ ಲೈಬ್ರರಿಯಲ್ಲೇ ನಿಮಗೆ ಸಾಂಗ್ಸು ಅವು ಇವು ಡೌನ್ಲೋಡ್ ಮಾಡೋದು ಇವೆಲ್ಲ ಕೂಡ ಐತೆ. ಅದರಲ್ಲಿ ನಿಮಗೆ ಏನು ಓಲ್ಡರ್ ಥರ ಅನಿಸುತ್ತೆ, ತುಂಬ ಹಳೇ ಒಂದು ಕಾನ್ಸೆಪ್ಟ್ ಅನಿಸುತ್ತೆ. ಬಟ್ ಈ ಆ್ಯಪ್ ಏನಿದೆ ಇದರಲ್ಲಿ ನಿಮಗೆ ಹೊಸ ಥರದ್ದು ಸಾಂಗ್ಸು ಕೂಡ ಐತೆ, ಹಳೆ ಥರದ್ದು ಸಾಂಗ್ಸ್ ಕೂಡ ಐತೆ, ಮಾಡ್ಸ್ಗಳ್ನು ಕೂಡ ನೀವು ನೋಡ್ಬೋದು. ಸೊ ನಾನು ಟ್ರೈ ಮಾಡ್ತಾ ಇದ್ದೀನಿ. ಟ್ವೆಂಟಿ ಫೋರಲ್ಲಿ ಒಂದು ಆ್ಯಪ್ನ ಲಾಂಚ್ ಮಾಡ್ತಾರೆ. ಅವತ್ತಿಂದ ಇವತ್ತಿನವರೆಗೂ ನಾನು ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಯಾವುದೇ ಒಂದು ಇಶ್ಯೂ ಬರಲಿಲ್ಲ, ಚಾನ್ಸೇ ಇಲ್ಲ. ಸೊ ಇಷ್ಟೋ ತನಕ ನೀವು ಲೈಟಾಗಿ ಕೇಳಿಸ್ಕೊಂಡಿರ್ಬೋದು ನಾಯ್ಸ್ ಔಟ್ಸೈಡು. ಈ ನಾಯ್ಸಿಂದ ನನಗೆ ವೀಡಿಯೋ ಮಾಡೋಕ್ಕೆ ಒಂಥರ ಡಿಸ್ಟರ್ಬ್ ಆಗ್ತಿತ್ತು. ಬಟ್ ಆದ್ರೂ ನಿಮಗೋಸ್ಕರ ಒಂದು ವೀಡಿಯೋನ ಎಡಿಟ್ ಮಾಡಿ ಪೋಸ್ಟ್ ಮಾಡಿರ್ತೀನಿ. ಈ ಆ್ಯಪ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ನಾನು ತೋರಿಸಿರ್ತೀನಿ, ಅದರಲ್ಲಿ ನಿಮಗೆ ಕ್ಲೀನಾಗಿ ಕ್ಲಿಯರಾಗಿ ಅರ್ಥ ಆಗಿರುತ್ತೆ ಅಂತ ನಂಬ್ತೀನಿ. ಓಕೆ ಗುರು, ಈ ಒಂದು ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಜೊತೆಗೆ ಒಂದು ವೀಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಇದಿಷ್ಟು ಮಾಡಿದ್ರೆ ಸಾಕು, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಲೈಟಾಗೆ ಕೋಲ್ಡ್ ಆಗಿದೆ, ಜಾಸ್ತಿ ಜೋರಾಗೂ ಮಾತಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಸೌಂಡು ಕೂಡ ತುಂಬ ಕ್ಯಾಪ್ಚರ್ ಆಗಿರುತ್ತೆ. ಇದನ್ನು ಹೆಂಗೆ ಎಡಿಟ್ ಮಾಡ್ತೀನಿ ಅಂತಲೇ ಗೊತ್ತಿಲ್ಲ, ನೋಡುವ. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಸಂಜೆ ಐದು ಗಂಟೆಗೆ ಒಂದು ವೀಡಿಯೋನ ನಾನು ಪೋಸ್ಟ್ ಮಾಡಿರ್ತೀನಿ. ಸೊ ಖಂಡಿತವಾಗ್ಲೂ ಯಾರು ಕೂಡ ಮಿಸ್ ಮಾಡಬೇಡಿ ಈ ಒಂದು ವೀಡಿಯೋನ. ಯಾರ್ಯಾರೆಲ್ಲ ಹೊಸ ಯೂಟ್ಯೂಬರ್ಸ್ ಇರ್ತೀರ, ಖಂಡಿತವಾಗ್ಲೂ ನೀವಂತೂ ಮಿಸ್ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಇದನ್ನು ನೀವು ನೋಡಿ ಕಲ್ತ್ಕೊಂಡ್ರೆ ಅಂದ್ಕೊಳ್ಳಿ, ಇನ್ನು ಮುಂದಕ್ಕೆ ನೀವು ಕಾಪಿರೈಟ್ ಇಶ್ಯೂನ ಫೇಸ್ ಮಾಡೋ ಥರ ಇರಲ್ಲ. ಇನ್ ಕೇಸ್ ನಿಮಗೆ ಮೂವಿ ಸಾಂಗ್ಸೇ ಬೇಕು ಅಂದರೆ ತುಂಬ ಜನ ವೀಡಿಯೋಸ್ ಮಾಡಿದ್ದಾರೆ, ಅದನ್ನು ಕೂಡ ನೀವು ನೋಡಿ ಹೇಗೆ ಯೂಸ್ ಮಾಡೋದು ಅಂತ ಮಾಡ್ಬೋದು. ಓಕೆ, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you so much and bye bye.